ಕೊಡ್ತೀನಿ. ಎಂಟನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಮರುಸಿಂಚನ ವಿದ್ಯಾರ್ಥಿ ಅಭ್ಯಾಸ ಪುಸ್ತಕದಲ್ಲಿ ಚಟುವಟಿಕೆ ಹಾಳೆ ಹನ್ನೊಂದು ಮತ್ತು ಹನ್ನೆರಡಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರೆಯದಿರಿ. ಏಡ್ತದಲ್ಲಿ ಸೈನ್ಸ್ ಮತ್ತು ಎಸ್ ಎಸ್ನ ಎರಡೂ ವಿಷಯಗಳಲ್ಲಿ ವಿಡಿಯೋಗಳು ಬರ್ತಾ ಇದ್ದಾವೆ. ಸೊ ದಯಮಾಡಿ ಅವುಗಳನ್ನು ನೋಡಿ ಸಪೋರ್ಟ್ ಮಾಡಿ. ವಿಸ್ತೃತ ಕುಟುಂಬದಲ್ಲಿರುವ ಸಂಬಂಧಗಳು ಅಂತ ಇದೆ. ಚಟುವಟಿಕೆ ಒಂದು, ನಿಮ್ಮ ಕುಟುಂಬದ ವಂಶವೃಕ್ಷವನ್ನು ರಚಿಸಿರಿ ಅಂತ ಇದೆ. ಸೊ ವಂಶವೃಕ್ಷವನ್ನು ರಚಿಸುವಾಗ ಚೌಕಾಕಾರದಲ್ಲಿ ಗಂಡು ಲಿಂಗವನ್ನು ಸೂಚಿಸಿದ್ರೆ ವೃತ್ತಾಕಾರದಲ್ಲಿ ಹೆಣ್ಣು ಲಿಂಗವನ್ನು ಸೂಚಿಸ್ತಾರೆ. ಅದನ್ನು ಅದೇ ತರನಾಗಿ ಬರೀತಕ್ಕಂಥದ್ದು. ಒಂದು ಮಾಡೆಲ್ ಆಗಿ ಬರ್ದಿದ್ದೀವಿ. ಪ್ರಜ್ವಲ್ ಮತ್ತು ವೇಲಮ್ಮ ದಂಪತಿಗಳು ಒಂದನೇ ತಲೆಮಾರು. ಈ ಪ್ರಜ್ವಲನಿಗೆ ಒಟ್ಟು ಮೂವರು ಮಕ್ಕಳು. ಅದರಲ್ಲಿ ರಾಮು ಗಂಡು ಮಗ, ಸೀತೆ ಹೆಣ್ಣು ಮಗಳು, ಐಶ್ವರ್ಯ ಹೆಣ್ಣು ಮಗಳು. ಈ ರಾಮು ರಾಮುವಿಗೆ ಮತ್ತೆ ಇಬ್ಬರು ಮಕ್ಕಳು, ಗೋಪಾಲ ಮತ್ತು ಶಾಮು. ಈ ಗೋಪಾಲನಿಗೆ ಮತ್ತೆ ಇಬ್ಬರು ಮಕ್ಕಳು, ಭಾಮ ಮತ್ತು ದಯಾನಂದ ಅಂತ ಇದೆ. ಸೊ ಇಲ್ಲಿ ರಾಮುನ ಹೆಂಡತಿ, ಗೋಪಾಲನ ಹೆಂಡತಿಗಳನ್ನು ಸಹಿತ ತೋರಿಸ್ಬೋದು, ತೋರಿಸ್ತೇನು ಇರದೇ ಇದ್ರೂ ನಡೀತದ. ಒಟ್ಟಾರೆಯಾಗಿ ಈ ರೀತಿಯಾಗಿರ್ತಕ್ಕಂಥ ಕುಟುಂಬ ವಂಶವೃಕ್ಷವನ್ನು ನಾವೇನು ಮಾಡ್ತೀವಿ, ಬರಿತೀವಿ. ಇದು ಮಾದರಿ ಇದೆ. ನೀವು ನಿಮ್ಮ ತಂದೆಯ ಸಹಾಯದಿಂದ ನಿಮ್ಮ ಒಂದು ಹಿಂದಿನ ತಲೆಮಾರುಗಳ ಒಂದು ಇದೇ ಥರದ ವಂಶವೃಕ್ಷವನ್ನು ಬರೆಯುವಾಗ ಚೌಕದಲ್ಲಿ ಗಂಡು ಲಿಂಗ, ವೃತ್ತದಲ್ಲಿ ಹೆಣ್ಣು ಲಿಂಗವನ್ನು ಸೂಚಿಸಿ ಬರೀಲಿಕ್ಕೆ ಪ್ರಯತ್ನವನ್ನು ಪಡಿ. ಮುಂದೆ ಹೋಗ್ತೀನಿ. ಪ್ರಶ್ನೆ ಸಂಖ್ಯೆ ಎರಡಕ್ಕೆ, ಕುಟುಂಬದ ಯಾವುದಾದರೂ ಒಬ್ಬ ಸದಸ್ಯರೊಂದಿಗಿನ ನಿನ್ನ ಒಡನಾಟ, ಅವರು ನಿನಗಾಗಿ ನಿರ್ವಹಿಸಿರುವ ಕಾರ್ಯಗಳ ಕುರಿತು ಮೆಚ್ಚುಗೆ ಸೂಚಿಸಿ ಒಂದು ಪತ್ರ ಬರೀರಿ ಅಂತ ಕೊಟ್ಟಿದ್ದಾರೆ. ಸೊ ಫಸ್ಟ್ ಬರ್ದಿದ್ದೀನಿ, ಶ್ರೀ ಕ್ಷೇಮ ಧಾರವಾಡ, ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು, ಮಾತೋಶ್ರೀ ತಾಯಿಯವರಿಗೆ. ನಾನು ಇಲ್ಲಿ ಕ್ಷೇಮವಾಗಿದ್ದೇನೆ, ನೀವು ಹೇಗಿರುವಿರಿ? ತಮಗೆ ಸಾಷ್ಟಾಂಗ ನಮಸ್ಕಾರಗಳು. ನೀವು ನನಗೆ ಜನ್ಮ ನೀಡಿದ್ದು ಒಂದು ಅದೃಷ್ಟ. ನಾನು ಈ ಹಂತದಲ್ಲಿ ಬೆಳೆಯಲು ನೀವೇ ಕಾರಣರು. ನಿಮ್ಮ ಪ್ರೀತಿ, ಮಮತೆ, ವಾತ್ಸಲ್ಯ ವರ್ಣಿಸಲು ಪದಗಳೇ ಇಲ್ಲ. ಬರುವ ರಜೆಯಲ್ಲಿ ಮನೆಗೆ ಬರುವೇನು, ಪತ್ರಕ್ಕೆ ಉತ್ತರ ಕೊಡಲು ಮರೆಯದಿರಿ ಅಂತ ಹೇಳ್ತಾ ಸೊ ಆತ ಏನು ಮಾಡಿದ್ದಾನೆ, ಸಾವಿತ್ರಿ ವೈಫ್ ಆಫ್ ಪ್ರಜ್ವಲ್, ಬೆಂಗಳೂರು ಮೂರುಗೆ ಪತ್ರವನ್ನು ಬರೆದಿದ್ದಾನೆ. ಇದೇ ಥರದ ಒಂದು ಪತ್ರ ಬರೆದು ಯಾರ ಜೊತೆ ಒಡನಾಟ ಇದೆಯಲ್ಲ ಅವರ ಬಗ್ಗೆ ಒಂದು ಪ್ರೀತಿ ಸಂಬಂಧವನ್ನು ವರ್ಣಿಸ್ತಾ ಪತ್ರವನ್ನು ಬರಿಬೇಕಾಗಿತ್ತು. ಚಟುವಟಿಕೆ ಮೂರರಲ್ಲಿ ನಿನ್ನ ನೆರೆಹೊರೆಯ ಕುಟುಂಬಗಳನ್ನು ನೀನು ಗಮನಿಸುತ್ತೀರಿ. ಅವರ ಕುಟುಂಬದ ಸದಸ್ಯರ ಸಂಖ್ಯೆ ಗಮನದಲ್ಲಿಟ್ಟು ಒಂದು ದೊಡ್ಡ ಕುಟುಂಬ ಮತ್ತು ಒಂದು ಚಿಕ್ಕ ಕುಟುಂಬದ ವಂಶವೃಕ್ಷ ರಚಿಸಿ ಅಂತ ಕೇಳಿದ್ದಾರೆ. ಚಿಕ್ಕ ಕುಟುಂಬದಲ್ಲಿ ಇಬ್ಬರೇ ಇದ್ದಾರೆ, ರಾಮ ಮತ್ತು ಸೀತೆ, ಮಕ್ಕಳು ಸಾನ್ನಿಧ್ಯ ಮತ್ತು ಸುಶಾಂತ. ಬಟ್ ದೊಡ್ಡ ಕುಟುಂಬದಲ್ಲಿ ಪ್ರಜ್ವಲನ ಹೆಂಡತಿ ಸಾವಿತ್ರಿ. ಸೊ ಪ್ರಜ್ವಲನಿಗೆ ಮೂರು ಮಕ್ಕಳು, ಗೋಪಾಲ, ರಾಜು, ರಾಮು. ಗೋಪಾಲನಿಗೆ ಇಬ್ಬರು ಮಕ್ಕಳು, ವಿಶಾಲ ಮತ್ತು ಸೀತೆ. ವಿಶಾಲನಿಗೆ ಇಬ್ಬರು ಮಕ್ಕಳು, ಪ್ರೇಮ ಮತ್ತು ಕುಮಾರ. ಈ ತನಾಗಿರ್ತಕ್ಕಂಥ ವಂಶವೃಕ್ಷವನ್ನ ಹಾಕಬೇಕಿತ್ತು. ಇನ್ನು ಚಟುವಟಿಕೆ ನಾಲ್ಕರಲ್ಲಿ ವಿಭಕ್ತ ಮತ್ತು ಅವಿಭಕ್ತ ಕುಟುಂಬದ ಎರಡೆರಡು ಲಕ್ಷಣಗಳನ್ನು ಬರಲಿಕ್ಕೆ ಕೇಳಿದ್ದಾರೆ. ನಾವು ವಿಭಕ್ತ ಕುಟುಂಬ ಅಂದರೆ ಒಂದೇ ತಲೆಮಾರು ಇರ್ತದೆ, it means ಗಂಡ ಹೆಂಡತಿ ಮತ್ತು ಮಕ್ಕಳಿಂದ ಕೂಡಿರುವ ಕುಟುಂಬ. ಬಟ್ ಅವಿಭಕ್ತ ಕುಟುಂಬದಲ್ಲಿ ಏನಾಗಿರ್ತದಪ್ಪ ಅಂದ್ರೆ ಒಂದಕ್ಕಿಂತ ಹೆಚ್ಚು ತಲೆಮಾರುಗಳು, ಅಂದರೆ ತಂದೆ ತಾಯಿ, ಅಜ್ಜ ಅಜ್ಜಿ, ಮುತ್ತಜ್ಜ ಮುತ್ತಜ್ಜಿ ಈ ತನಾಗಿರ್ತಕ್ಕಂಥ ಸಂಬಂಧಿಕರು ಇರ್ತಾರೆ. ಆಮೇಲೆ ಈ ಚಿಕ್ಕ ಕುಟುಂಬದಲ್ಲಿ ಸದಸ್ಯರ ಸಂಖ್ಯೆ ಯಾವತ್ತೂ ಕಡಿಮೆಯಾಗಿದ್ರೆ, ಬಟ್ ಅವಿಭಕ್ತ ಕುಟುಂಬದಲ್ಲಿ ಸದಸ್ಯರ ಸಂಖ್ಯೆ ಹೇರಳವಾಗಿರ್ತದೆ ಅಂತ ಬರೆದ್ರೆ ಸಾಕು.
ಮುಂದಿನ ಚಟುವಟಿಕೆ ಹಾಳೆಗೆ ಹೋಗ್ತೀನಿ. ಚಟುವಟಿಕೆ ಹಾಳೆ ಹನ್ನೆರಡು, ಸ್ಥಳೀಯ ಒಳಾಂಗಣ ಮತ್ತು ಹೊರಾಂಗಣ ಆಟಗಳು ಅಂತ ಇದೆ. ಸೊ ಆಲ್ರೆಡಿ ಅದನ್ನು ಕೂಡ ನೋಡ್ಕೊಡ್ರಿ. ಡೈರೆಕ್ಟಾಗಿ ಬರ್ತೀನಿ ಕೋಷ್ಟಕಕ್ಕೆ. ಇಲ್ಲಿ ಆಟದ ಹೆಸರಿದೆ, ಆಮೇಲೆ ಒಳಾಂಗಣ ಆಟ ಇದ್ದರೆ ಅದನ್ನು ರೈಟ್ ಮಾಡಬೇಕು, ಹೊರಾಂಗಣ ಆಟ ಇದ್ದರೆ ತಂಡದಲ್ಲಿ ಇರ್ತಕ್ಕಂಥ ಆಟಗಾರರ ಸಂಖ್ಯೆ, ಸಾಮಗ್ರಿಗಳನ್ನು ಬಳಸಬೇಕು. ಲಗೋರಿ ಆಟ ಒಳಾಂಗಣ ಆಟ, ಇಬ್ಬರು ಕೇವಲ ಅಲ್ಲಿ ದಾಳ ಮತ್ತು ಎಸ್ ಚದುರಂಗ ಫಲಕವನ್ನು ಬಳಸ್ತೀವಿ. ಲಗೋರಿ ಇದು ಹೊರಾಂಗಣ ಆಟ, ಇಲ್ಲಿ ಇಂತಿಷ್ಟೇ ಆಟಗಾರ ಅಂತಿಲ್ಲ, ಅಸಂಖ್ಯಾತ ಚೆಂಡು, ಕಲ್ಲು, ಮರದ ಹಲಗೆಗಳನ್ನು ಬಳಸ್ತೀವಿ. ಖೋ ಖೋ ಹೊರಾಂಗಣ ಆಟ, ಹನ್ನೊಂದು ಜನ ಆಟಗಾರರು, ಯಾವುದೇ ಸಾಮಗ್ರಿ ಬೇಕಾಗಿಲ್ಲ. ಥ್ರೋಬಾಲ್ ಅದು ಕೂಡ ಹೊರಾಂಗಣ ಆಟ, ಆರು ಜನ ಆಟಗಾರರು, ಕೇವಲ ಚೆಂಡು ಇದ್ದರೆ ಸಾಕು, ಮತ್ತು ನೆಟ್ ಕೂಡ ಬೇಕು. ವಾಲಿಬಾಲ್ ಸಹಿತ ಹೊರಾಂಗಣ ಆಟ, ಆರು ಜನ ಆಟಗಾರರು, ಸೊ ನೆಟ್ ಮತ್ತು ಚೆಂಡಿನ ಅವಶ್ಯಕತೆ ಇದೆ ಅನ್ನೋದನ್ನು ಬರಿಬೇಕು. ನೀವು ನಿಮ್ಮ ಸದಸ್ಯರೊಂದಿಗೆ, ನೆರೆಹೊರೆಯವರೊಂದಿಗೆ ಆಡೋ ಆಟಗಳನ್ನು ಹೆಸರಿಸಿ ಕೇಳಿದ್ದಾರೆ. ಸೊ ತಾಯಿ ಜೊತೆ ಚೆಸ್, ಕೇರಂ, ತಂದೆ ಜೊತೆಗೆ ಚೆಸ್, ಕೇರಂ, ಸಹೋದರರ ಜೊತೆಗೆ ಕ್ರಿಕೆಟ್, ವಾಲಿಬಾಲ್, ನೆರೆಹೊರೆಯವರ ಜೊತೆ ಕಬಡ್ಡಿ, ಈ ಥರ ಯಾರ ಜೊತೆಗೆ ಯಾವ ಆಟಗಳನ್ನು ಆಡ್ತಿರಲ್ಲ ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಬರಿಬೇಕಿತ್ತು. ಮುಂದೆ ಇತ್ತು ಚಟುವಟಿಕೆ ಮೂರರಲ್ಲಿ ನನ್ನ ಇಷ್ಟವಾದ ಆಟಗಳಲ್ಲಿ ಇಲ್ಲಿ ನಾನು ಚೆಸ್ ಬರೆದಿದ್ದೀನಿ. ಚೆಸ್ನ ನಿಯಮಗಳು ಬರಬೇಕು. ಒಳಾಂಗಣ ಆಟ, ಹೊರಾಂಗಣ ಆಟದಲ್ಲಿ ಕಬಡ್ಡಿ, ಅದು ಹೊರಾಂಗಣ ಆಟ ಇದೆ, ಅದರ ನಿಯಮಗಳನ್ನು ಸಹಿತ ನಾನು ಮುಂದೆ ಕೊಡ್ತೀನಿ. ಇನ್ನು ನನಗಿಷ್ಟವಾದ ಆಟಗಾರರಲ್ಲಿ ಏನು ಕೇಳಿದ್ದಾರೆ, ಮೂವರು ಆಟಗಾರರ ಸಾಧನೆಗಳನ್ನು ಕೇಳಿದ್ದಾರೆ. ಸೊ ಎಷ್ಟು ಮೂವರು ಜನ ಆಟಗಾರರ ಸಾಧನೆಗಳನ್ನು ಬರೆದ್ರೆ ಈ ಚಟುವಟಿಕೆ ಹಾಳೆಯ ಉತ್ತರಗಳು ಕಂಪ್ಲೀಟ್ ಆಗಿ ಮುಗೀತು. ಸೊ ಇದು ಚದುರಂಗ ಆಟದ ನಿಯಮಗಳಿದ್ದಾವೆ. ಸೊ ಚದುರಂಗ ಫಲಕವೊಂದರ ಮೇಲೆ ಇಬ್ಬರು ವ್ಯಕ್ತಿಗಳಿಂದ ಆಡಲ್ಪಡುವ ಒಂದು ಆಟ. ಇಲ್ಲಿ ಒಟ್ಟು ಆರು ಬಗೆಗಳ ಮೂವತ್ತೆರಡು ಕಾಯಿಗಳನ್ನು, ಅಂದರೆ ಪ್ರತಿ ಆಟಗಾರನಿಗೆ ಹದಿನಾರು ಕಾಯಿಗಳನ್ನು ಕೊಡ್ತಾರೆ. ಪ್ರತಿ ಬಗೆಯ ಕಾಯಿಯು ವಿಶಿಷ್ಟ ವಿಧಾನದಲ್ಲಿ ಚಲನೆಯನ್ನು ಮಾಡ್ತದೆ. ಎದುರಾಳಿಯನ್ನು ಕಟ್ಟಿ ಹಾಕೋದು, ತಪ್ಪಿಸಿಕೊಳ್ಳಲಾಗದ ಸೆರೆ ಹಿಡಿಯುವಿಕೆಯಿಂದಾಗಿ ಎದುರಾಳಿಯ ರಾಜನನ್ನು ಎಚ್ಚರಿಸೋದು ಈ ಆಟದ ಗುರಿ. ಕಟ್ಟಿ ಹಾಕುವಿಕೆಯೊಂದಿಗೆ ಮಾತ್ರವೇ ಆಟಗಳು ಕೊನೆಗೊಳ್ಳಬೇಕು ಎಂದೇನೂ ಇಲ್ಲ. ಒಂದು ವೇಳೆ ಆಟದಲ್ಲಿ ತಾವು ಸೋಲಲಿದ್ದೇವೆ ಎಂದು ಆಟಗಾರನಿಗೆ ಅನಿಸಿದ್ದಲ್ಲಿ ಅವರು ಅನೇಕ ವೇಳೆ ಆಟವನ್ನು ಬಿಟ್ಟು ಬಿಡುತ್ತಾರೆ. ಇದರ ಜೊತೆಗೆ ಸರಿ ಸಮ ಪಂದ್ಯವೊಂದರಲ್ಲಿ ಆಟವೊಂದು ಕೊನೆಗೊಳ್ಳುವಂಥ ಹಲವಾರು ವಿಧಾನಗಳು ಇಲ್ಲಿವೆ ಅನ್ನೋದನ್ನು ಬರಿಬೇಕು. ಇನ್ನು ಆಟದ ನಿಯಮಗಳನ್ನೇ ಕೇಳಿದರು. ಹೊರಾಂಗಣ ಆಟ ನಾನು ಕಬಡ್ಡಿ ಬರೆದಿದ್ದೀನಿ. ಸೊ ಕಬಡ್ಡಿಯಲ್ಲಿರ್ತಕ್ಕಂಥ ಹೊರಾಂಗಣ ಆಟಗಳಲ್ಲಿ ಹನ್ನೆರಡು ಜನ ಆಟಗಾರರಿರ್ತಾರೆ, ಬಟ್ ಮೈದಾನದಲ್ಲಿ ಏಳು ಮಂದಿ ಮಾತ್ರನೇ ಇರ್ತಾರೆ. ಆಮೇಲೆ ಅವರ ದೈಹಿಕ ಸ್ವಭಾವದ ಕಾರಣ ಪಂದ್ಯಗಳ ವಯಸ್ಸು, ತೂಕದ ಮೇಲೆ ವರ್ಗೀಕರಣವನ್ನು ಮಾಡ್ತಾರೆ. ಒಟ್ಟು ಆರು ಜನ ಅಧಿಕಾರಿಗಳಲ್ಲಿರ್ತಾರೆ. ಪಂದ್ಯದ ಅವಧಿ ಇಪ್ಪತ್ತು ನಿಮಿಷಗಳಿರ್ತದೆ. ಆಮೇಲೆ ಟಾಸ್ ಮೂಲಕ ಅದರಲ್ಲಿ ಆಯ್ಕೆಗಳನ್ನು ಏನು ಮಾಡ್ತಾರೆ ಕೊಡ್ತಾರೆ. ಪ್ರಥಮಾರ್ಧ ಮತ್ತು ದ್ವಿತೀಯಾರ್ಧ ಅನ್ನೋದನ್ನು ಕೊಡ್ತಾರೆ. ಕಂಪಲ್ಸರಿ ರೈಡ್ ಮಾಡುವಾಗ ಕಬಡ್ಡಿ ಕಬಡ್ಡಿ ಅಂತ ಕೂಗಲೇಬೇಕು ಅಂತಕ್ಕಂಥದ್ದು ಇತ್ತು. ಇಷ್ಟೆಲ್ಲ ಏನಿದಾವಪ್ಪ ಅಂದರೆ ಸ್ವಲ್ಪ ಪಾಸ್ ಮಾಡ್ಕೊಂಡು ನೋಡ್ಕೊಂಡು ಹೋಗಿ. ಸೊ ಯಾವ ಥರನಾಗಿರ್ತಕ್ಕಂಥ ಕಬಡ್ಡಿ ಆಟದ ನಿಯಮಗಳಿದಾವೆ ಅನ್ನೋದನ್ನು ನಾನೆಲ್ಲವನ್ನು ಕೂಡ ನಿಮ್ಗೆ ಏನು ಮಾಡಿದ್ದೀನಿ ಇಲ್ಲಿ ಕೊಟ್ಟಿದ್ದೀನಿ. ಸೊ ಅದನ್ನು ನೋಡಿ. ಇನ್ನು ಮೂವರು ಆಟಗಾರರ ಹೆಸರು ಮತ್ತು ಸಾಧನೆಗಳನ್ನು ಬರಲಿಕ್ಕೆ ಕೇಳಿದರು. ನಾನು ಫಸ್ಟ್ ಇಲ್ಲಿ ಬರೆದಿದ್ದು ಸಚಿನ್ ತೆಂಡೂಲ್ಕರ್. ಪೂರ್ಣ ಹೆಸರು ಸಚಿನ್ ರಮೇಶ್ ತೆಂಡೂಲ್ಕರ್. ಭಾರತದ ಖ್ಯಾತ ಕ್ರಿಕೆಟ್ ಆಟಗಾರ, ಕ್ರಿಕೆಟ್ ಲೋಕದ ದೇವರು ಎಂದೇ ಹೆಸರು ಮಾಡಿದ್ದಾರೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ದಾಖಲೆಗಳ ಸರದಾರ. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಶತಕ ಮತ್ತು ರನ್ ಬಾರಿಸಿರುವ ದಾಖಲೆ ಅವರಿಗಿದೆ. ಲಿಟಲ್ ಮಾಸ್ಟರ್ ಅಂತಾನೆ ಕರೀತಾರೆ. ಸೊ ಹೀಗಾಗಿ ವಿಸ್ಡನ್ ಪತ್ರಿಕೆ ಇವರನ್ನ ಕ್ರಿಕೆಟ್ ದಂತಕತೆ ಸರ್ ಡಾನ್ ಬ್ರಾಡ್ಮನ್ ನಂತರ ವಿಶ್ವದ ಅತಿ ಶ್ರೇಷ್ಠಗಾರ ಅಂತಾನೆ ಕರೆದಿದ್ದಾರೆ. ಇನ್ನು ಎರಡನೇ ಆಟಗಾರ ನೋಡೋದಾದ್ರೆ ಕಪಿಲ್ ದೇವ್. ಪೂರ್ಣ ಹೆಸರು ಕಪಿಲ್ ದೇವ್ ರಾಮ್ಲಾಲ್ ನಿಖಂಜಾ. ಸೊ ಜನನ ಹತ್ತೊಂಬತ್ತು ನೂರ ಐವತ್ತೊಂಬತ್ತು ಆರು ಜನವರಿ. ಸೊ ಭಾರತದ ಮಾಜಿ ಕ್ರಿಕೆಟಿಗ. ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಕ್ರಿಕೆಟ್ ವಿಶ್ವಕಪ್ ಗೆದ್ದಾಗ ಭಾರತ ಕ್ರಿಕೆಟ್ ತಂಡದ ನಾಯಕತ್ವ ವಹಿಸಿದ್ದ. ಎರಡ್ ಸಾವಿರದ ಎರಡರಲ್ಲಿ ಶತಮಾನದ ಭಾರತೀಯ ಕ್ರಿಕೆಟಿಗ ವಿಸ್ಡನ್ ಹೆಸರಿಸಿದೆ. ಕಪಿಲ್ ದೇವ್ ಸಾರ್ವಕಾಲಿಕ ಶ್ರೇಷ್ಠ ಆಲ್ರೌಂಡರ್ ಆಗಿದ್ದರು. ಅಕ್ಟೋಬರ್ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಆಗಸ್ಟ್ ಎರಡು ಸಾವಿರದವರೆಗೆ ಹತ್ತು ತಿಂಗಳು ಭಾರತೀಯ ಒಂದು ಕ್ರಿಕೆಟ್ ತಂಡದ ಕೋಚ್ ಆಗಿ ಕೆಲಸವನ್ನು ಸಹಿತ ಮಾಡಿದ್ದಾರೆ. ಲಾಸ್ಟ್ ಬರೋದೇ Major Dhyan Chand. So Major Dhyan Chand ಒಬ್ಬ ಭಾರತೀಯ ಫೀಲ್ಡ್ ಹಾಕಿ ಆಟಗಾರ. ವಿಶ್ವ ಇತಿಹಾಸದಲ್ಲಿ ಶ್ರೇಷ್ಠ ಫೀಲ್ಡ್ ಹಾಕಿ ಆಟಗಾರ ಅಂತಲೇ ಪರಿಗಣಿಸಿದ್ದಾರೆ. ಸೊ ಹತ್ತೊಂಬತ್ತು ನೂರ ಮೂವತ್ತೆರಡು ಮತ್ತು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಭಾರತ ಫೀಲ್ಡ್ ಹಾಕಿಯಲ್ಲಿ ಪ್ರಾಬಲ್ಯ ಸಾಧಿಸಿದ ಯುಗದಲ್ಲಿ ಮೂರು ಒಲಿಂಪಿಕ್ ಚಿನ್ನದ ಪದಕಗಳನ್ನು ಗಳಿಸೋದರ ಜೊತೆಗೆ ಅಸಾಮಾನ್ಯ ಚೆಂಡಿನ ನಿಯಂತ್ರಣ, ಗೋಲ್ ಸ್ಕೋರಿಂಗ್ ಸಾಹಸಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಇಷ್ಟು ಬರೆದ್ರೆ ಈ ಒಂದು ಎಸ್ ಕಲಿಕಾ ಚಟುವಟಿಕೆ ಹಾಳೆ ಉತ್ತರಗಳು ಕಂಪ್ಲೀಟ್ ಆಯಿತು. ಸೊ ಖಂಡಿತವಾಗಿ ಸಮಾಜದಲ್ಲಿ ಮತ್ತು ವಿಜ್ಞಾನದಲ್ಲಿ ವಿಡಿಯೋಗಳಿದ್ದಾವೆ, ಅವುಗಳನ್ನು ನೋಡಿ. ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವಾಟ್ಸಪ್ ಚಾನಲ್, ಟೆಲಿಗ್ರಾಮ್ ಗ್ರೂಪ್ಗೂ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.